ಹೆಲೋ ಆಲ್, ಇವತ್ತು ಮೊಸಪ್ಪು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದೇನಿದು ಮೊಸಪ್ಪು ಸಾರು ಅಂತ ಹೇಳ್ತಾ ಇದ್ದಾರೆ, ಆದರೆ ರಾಜ್ಮಾನ ಕುಕ್ಕರ್ಗೆ ಹಾಕ್ತಾ ಇದ್ದೀರಿ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತಿನ ಟ್ವಿಸ್ಟ್ ಇದೆ. ರಾಜ್ಮಾ ನಮ್ಮ ಬಾಡಿಗೆ ಎಷ್ಟು ಒಳ್ಳೆಯದು ಅಂದರೆ ಇದರಲ್ಲಿ ಹೈ ಪ್ರೋಟೀನ್ ಇದೆ. ನೀವಿವತ್ತು ಯಾವುದಾದ್ರು ಡಯೆಟ್ ಫುಡ್, ಹೆಲ್ತಿ ಫುಡ್ ಅಂತ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನೋಡೋಕ್ಕೆ ಶುರು ಮಾಡಿದ್ರೆ ಅದರಲ್ಲಿ ಮೆ ಎಲ್ಲರೂ ಹೇಳುವಂಥದ್ದು ಹೈ ಪ್ರೋಟೀನ್ ಅಥವಾ ಪ್ರೋಟೀನ್ನ ಪ್ರತಿನಿತ್ಯ ನಿಮ್ಮ ಊಟದಲ್ಲಿ ಯೂಸ್ ಮಾಡಿ, ಆವಾಗ ನಿಮ್ಮ ಹೆಲ್ತ್ ಮೇಂಟೈನ್ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಮಸಲ್ ಬಿಲ್ಡ್ ಆಗುತ್ತೆ ಅಂತ ಹೇಳ್ತಾರೆ. ನೂರು ಗ್ರಾಮಷ್ಟು ಬಾಯ್ಲ್ಡ್ ರಾಜ್ಮಾದಲ್ಲಿ ಎಂಟು ಪಾಯಿಂಟ್ ಒಂಬತ್ತು ಗ್ರಾಮಷ್ಟು ಪ್ರೋಟೀನ್ ಇದೆ. ಈಗ ಇದೇ ರಾಜ್ಮಾನ ಯೂಸ್ ಮಾಡಿ ಹೇಗೆ ಮೊಸಪ್ಪು ಸಾರು ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ರಾತ್ರಿ ನೆನೆಸಿಟ್ಟಿರುವಂಥ ರಾಜ್ಮಾನ ಕುಕ್ಕರ್ಗೆ ಹಾಕಿ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಉಪ್ಪು ಹಾಕಿ ಮೂರು ವಿಷಲ್ ತಗೊಳ್ಳಿ. ಇದ್ರ ಜೊತೆಗೆ ಮೊಸಪ್ಪು ಸಾರು ಮಾಡೋಕ್ಕೆ ಬೇಳೆ, ಸೊಪ್ಪು, ಮಿಕ್ಸ್ ಸೊಪ್ಪು, ಪಾಲಕ್ಕು ಒಂದು ಕಟ್ ಪಾಲಕ್ಕು, ಒಂದು ಕಟ್ ಸೊಪ್ಸಿಗೆ ಸೊಪ್ಪು, ಒಂದು ಕಟ್ ಮೆಂತ್ಯ ಸೊಪ್ಪು, ಒಂದು ಕಟ್ ಕೀರೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ತೊಳೆದು ಸಣ್ಣ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನೆಲ್ಲ ಕುಕ್ಕರ್ಗೆ ಹಾಕಿ ಒಂದು ಈರುಳ್ಳಿ, ಒಂದು ಎರಡು ಟೊಮ್ಯಾಟೊ, ಸ್ವಲ್ಪ ಜೀರಿಗೆ, ಅರ್ಶಿನ, ಹಿಂಗು, ನಾಲ್ಕು ಬೆಳ್ಳುಳ್ಳಿ ಇದನ್ನೆಲ್ಲ ಕುಕ್ಕರ್ಗೆ ಹಾಕಿ ಇದು ಕೂಡ ಒಂದು ನಾಲ್ಕು ವಿಷಲ್ ತಗೊಳ್ಳಿ. ವಿಷಿಲ್ ಬರೋ ತನಕ ಸೈಡಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಹಿಂಗು, ಸಣ್ಣ ಕಟ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಮ್ಮ ಕುಕ್ಕರ್ ತಣ್ಣಗಾಗಿರುತ್ತೆ. ಆ ಕುಕ್ಕರ್ನ ತೆಗೆದ್ರೆ ಬೇಳೆ, ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೀರನ್ನ ನೀರನ್ನ ಈ ಒಗ್ಗರಣೆ ಮಾಡ್ಕೊಂಡಿರುತ್ತಲ್ಲ ಆ ಪಾತ್ರೆಗೆ ಹಾಕ್ಕೊಂಡು ಬೇಳೆನ ಚೆನ್ನಾಗಿ ಮ್ಯಾಶ್ ಮಾಡಿ. ಇದಕ್ಕೇ ಸ್ವಲ್ಪ ಉಪ್ಪು, ಸಾಂಬಾರು ಪೌಡ್ರನ್ನ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕೆ ಬೇಳೆಕಟ್ಟು, ಒಗ್ಗರಣೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಗೆ ನಮ್ಮ ಹೀರೋ ಇಂಗ್ರೀಡಿಯೆಂಟ್, ಇವತ್ತಿನ ಹೀರೋ ಇಂಗ್ರೀಡಿಯೆಂಟ್ ಯಾವುದು? ರಾಜ್ಮಾ. ಹೌದು, ಬೇಯಿಸಿರುವಂಥ ರಾಜ್ಮಾನ ಕುಕ್ಕರ್ಗೆ ಹಾಕ್ಕೊಂಡು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಬೇಯಿಸಿ. ಲಾಸ್ಟಲ್ಲಿ ಹುಣಸೆ ಹುಳಿ ಹಾಕೋದ್ರಿಂದ ನಿಮ್ಮ ಸಾಂಬಾರು ರೆಡಿ. ಇದನ್ನು ಮುದ್ದೆ ಜೊತೆಗೆ, ಅನ್ನ ಜೊತೆಗೆ ತಿನ್ಬೋದು. ಇದು ಮಧ್ಯ ಮಧ್ಯ ಒಂದು ರಾಜ್ಮಾ ಕಾಳು ಸುದ ಸಿಗ್ತಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದ್ಸತಿ ಮಾಡ್ಕೊಳ್ಳಿ. ಚೆನ್ನಾಗಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you all.